ಮೊದಲನೇ ಸಾರಿ ಮುದ್ದೆ ಮಾಡೋರು ಕೂಡ ಸೂಪರ್ ಸಾಫ್ಟ್ ಆಗಿ ಪರ್ಫೆಕ್ಟ್ ಆಗಿ ಮುದ್ದೆ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಥರ ಹೊಸ ವೀಡಿಯೋಸ್ ಆಗಿರೋ ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ನಾನು ಬಾಣ್ಲಿಲಿ ಮುದ್ದೆ ಮಾಡ್ತಾ ಇರೋದು. ಗ್ಯಾಸ್ ಮೇಲೆ ಬಾಣ್ಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಲೋಟ ತೋರಿಸಿದ್ನಲ್ಲ ಮೀಡಿಯಂ ಸೈಜಿಂದು, ಆ ಸೈಜಲ್ಲಿ 2 ಲೋಟನ ಹಾಕೋತಾ ಇದ್ದೀನಿ ನೀರನ್ನ. ಇದು ಒಂದು 3 ಮುದ್ದೆ ಮಾಡ್ಬೋದು ಮೀಡಿಯಂ ಸೈಜಲ್ಲಿ, ಅಷ್ಟಕ್ಕೆ ನಾನು ಹಾಕೋತಾ ಇದ್ದೀನಿ ನೀರನ್ನು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು, ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನ ಈ ರೀತಿ ಹಾಕೊಂಡು ಕುದಿ ತರಿಸ್ಕೋಬೇಕಾಗತ್ತೆ. ಈ ರೀತಿ ಒಂದು 3 ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. 3 ಕುದಿ ಅಂತಂದ್ರೆ ಉಕ್ಕಿ ಬರುತ್ತೆ ನೋಡಿ, ಆ ರೀತಿ 3 ಸಲ ಉಕ್ಕಿ ಬರಬೇಕು. ಆ ಥರ ನೀವು ಕುದಿಸ್ಕೋಬೇಕಾಗತ್ತೆ. ನೀವು ಮುದ್ದೆನ ಈ ರೀತಿ ಮಾಡೋದ್ರಿಂದ 5 ನಿಮಿಷದಲ್ಲಿ ಮುದ್ದೆನ ರೆಡಿ ಮಾಡ್ಬೋದು. ತುಂಬ ಈಸಿಯಾಗಿರುತ್ತೆ, ತಪ್ಪಲೆಲಿ ಮಾಡೋಷ್ಟು ಕಷ್ಟ ಇರೋದಿಲ್ಲ. ಅದಕ್ಕೋಸ್ಕರ ಈ ಥರ ಪ್ರೋಸೆಸ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದಿರುತ್ತೆ ಮುದ್ದೆ ಮಾತ್ರ. ನೋಡಿ, ಇವಾಗ ಚೆನ್ನಾಗೆ ಕುದಿ ಬಂದಿದೆ. ಒಂದು 3 ಕುದಿನಾದ್ರೂ ನೀವು ತರಿಸ್ಕೊಳ್ಳೇಬೇಕು. ನೋಡಿ, ಈ ಬಟ್ಲು ಇದೆಯಲ್ಲ, ಇದರಲ್ಲಿ 2 ಬಟ್ಲನ್ನ ನಾನು ಹಾಕೋತಾ ಇದ್ದೀನಿ. 2 ಲೋಟ ನೀರಿಗೆ 2 ಬಟ್ಲು ಹಿಟ್ಟನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಬಟ್ಲು ಹಿಟ್ಟನ್ನ ತಗೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅದು ಗಂಟೇನು ಬೀಳೋದಿಲ್ಲ. ಇನ್ನೊಂದು ಬಟ್ಲು ಸ್ಟ್ರೈಟಾಗೆ ಹಾಕೋಬಿಡಿ, ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇವಾಗ ಕರೆಕ್ಟ್ ಆಗುತ್ತೆ, ನೀರ್ಗುವೆ ಹಿಟ್ಟಿಗುವೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀವು ಮೊದಲೇ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕೂಡಿಸ್ಕೊಳ್ಳೋದ್ರಿಂದ ಯಾವುದೇ ಥರ ಗಂಟಾಗ್ಲಿ ಏನೂ ಬೀಳೋದಿಲ್ಲ. ಹಾಗೇನೆ ಮುದ್ದೆನೂ ಸಹ ಚೆನ್ನಾಗಿ ಬೇಯುತ್ತೆ. ಒಂದು 5 ನಿಮಿಷ ಟೈಮ್ ಕೊಟ್ಟರೆ ಸಾಕು. ನೋಡಿ, ಈ ಥರ ನೀಟಾಗಿ ವೈಟ್ ಎಲ್ಲ ಇರೋದೆಲ್ಲ ನೀಟಾಗಿ ಮುದ್ದೆ ಥರ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕುದಿ ನೀರೇನಾದರೂ ಹೆಚ್ಚು ಕಮ್ಮಿ ಹಾಕೊಂಡಿದ್ದೀರಾ ಅಂತಂದರೆ ಒಂದು ಕಡೆ ಬಿಸಿನೀರು ಇಟ್ಕೊಬಿಟ್ಟು ಅದನ್ನ ಚುಮ್ಮಿಸ್ಕೊಂಡು ಚುಮ್ಮಿಸ್ಕೊಂಡು ಕೂಡಿಸ್ಕೋಬೋದು. ಯಾವುದೇ ಥರ ಅಲ್ಲಿ ಗಂಟು ಗಂಟು ಇದೆಯಲ್ಲ, ನೀಟಾಗಿ ಕೂಡಿಸ್ಕೊಳ್ಳಿ. ಮೇಯ್ನ್ ಇದಕ್ಕೆ ಬೇಕಾಗಿರೋದು ಮಕ್ಚೆಕಾಯಿ. ಈ ರೀತಿ ಮಕ್ಚೆಕಾಯಿ ಇದ್ಬಿಟ್ರೆ ಸಾಕು, ನೀಟಾಗಿ ಕೂಡಿಸ್ಕೋಬೋದು. ಇಲ್ಲ ಅಂದರೆ ಹಿಟ್ಟಿನ ದೆಬ್ಬೆ ಬರುತ್ತಲ್ಲ, ಆ ಹಿಟ್ಟಿನ ದೆಬ್ಬೆ ಇದ್ರೂ ಆಗುತ್ತೆ. ಈ ರೀತಿ ಕೂಡಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗೇನೆ ಮುದ್ದೆ ಬೇಯಿಸೋದು ತುಂಬಾ ಈಸಿ. ಅನ್ನ ಮಾಡ್ತೀವಲ್ಲ ಅದಕ್ಕಿಂತ ಈಸಿ. ಇದು ಹಿಟ್ಟಾಗಿರೋದ್ರಿಂದ ತುಂಬಾ ಬೇಗನೆ ಬೇಯುತ್ತೆ. ಈ ರೀತಿ ಫ್ರೀ ಆಗಿರ್ಬೇಕು, ಬಾಣ್ಲಿ ದೊಡ್ಡದಾಗಿರ್ಬೇಕು, ಅವಾಗ ಮುದ್ದೆ ಇನ್ನೂ ಚೆನ್ನಾಗಿ ಬೇಯೋದಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಾನ್ ಸ್ಟಿಕ್ ತವ ಇರುತ್ತಲ್ಲ, ಅದರಲ್ಲಿ ಇನ್ನೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಇವಾಗ ಮುದ್ದೆ ಹಿಟ್ಟು ರೆಡಿ ಆಗಿದೆ, ಚೆನ್ನಾಗೆ ಬೆಂದಿದೆ. ನೀವು ಕೈನ ತಣ್ಣೀರ್ ಮಾಡ್ಕೊಬಿಟ್ಟು ಸ್ವಲ್ಪ ತಗೊಂಡು ಹಿಂಗೆ ಬೆಳ್ಳಲ್ಲಿ ಹಿಂಗೆ ಮಾಡಿದ್ರೆ ಕೈಗೆ ಏನಾದರೂ ಅಂಟಿದ್ರೆ ಅದು ಬೆಂದಿಲ್ಲ ಅಂತ, ಕೈಗೆ ಅಂಟಿಲ್ಲ ಅಂತಂದ್ರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ, ಈಗ ನೋಡ್ಬಿಟ್ಟು ಕೂಡ ನೀವು ಕಂಡುಹಿಡಿಬೋದು. ಇವಾಗ ಮುದ್ದೆ ಹಿಟ್ಟು ರೆಡಿ ಆಗಿದೆ. ಇವಾಗ ಉಂಡೆ ಮಾಡ್ಕೋಬೇಕಾಗತ್ತೆ. ಉಂಡೆ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಮಣೆ ಇಟ್ಕೊಂಡಿದ್ದೀನಿ, ಮೇಲೆ ಎಣ್ಣೆ ಕವರ್ ಇಟ್ಕೊಂಡಿದ್ದೀನಿ. ಆಯಿಲ್ ಬರುತ್ತಲ್ಲ, ಎಲ್ಲರ ಮೇಲೂ ಯೂಸ್ ಮಾಡೇ ಮಾಡಿರ್ತೀರ. ಅದನ್ನ ಭಾಗ ಮಾಡ್ಕೊಬಿಟ್ಟು ನೀಟಾಗಿ ಎಣ್ಣೆ ಅದರಲ್ಲೇ ಇರುತ್ತೆ, ಸವರ್ಕೊಬಿಡಿ. ಏನಾದರೂ ಎಣ್ಣೆ ಇಲ್ಲ ಅಂತಂದ್ರೆ ನೀವೇ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸವರ್ಕೊಬಿಟ್ಟು ಈ ರೀತಿ ಮುದ್ದೆ ಹಾಕ್ಬಿಟ್ಟು ನೀಟಾಗಿ ನಾದ್ಕೋಬೇಕಾಗತ್ತೆ. ಈ ತರ ಕೈಯಲ್ಲೇ ಮಾಡ್ಬೋದು. ನಾವು ಕೈಯಲ್ಲಿ ಮಾಡೋದಿಕ್ ಆಗೋದಿಲ್ಲ, ತುಂಬಾ ಸುಡುತ್ತೆ, ನಮ್ಮ ಕೈಲಿ ಆಗಲ್ಲ ನೀಟಾಗಿ ಮಾಡೋದಿಕ್ಕೆ ಅನ್ನೋರು ಈ ಟ್ರಿಕ್ನ ಯೂಸ್ ಮಾಡ್ಕೊಳ್ಳಿ. ಇದು ತುಂಬಾ ಯೂಸ್ಫುಲ್ಲು. ಕೈ ಒಂದು ಸ್ವಲ್ಪನೂ ಸುಡೋದಿಲ್ಲ, ತುಂಬಾ ಚೆನ್ನಾಗೂ ಆಗುತ್ತೆ ಮುದ್ದೆ. ಈ ರೀತಿ ಮಾಡೋದ್ರಿಂದ ನೀಟಾಗಿ ಒಳ್ಳಾಡಿಸ್ಬಿಟ್ಟು ನೀಟಾಗಿ ಮುದ್ದೆನೂ ಬರುತ್ತೆ, ದುಂಡುಗ್ ಬರುತ್ತೆ. ಈ ರೀತಿ ಮಾಡಲೇಬೇಕು ಮುದ್ದೆಗೆ ಸಾಫ್ಟಾಗಿ ಬರಬೇಕು ಅಂತ ಅಂದ್ರೆ. ಇದು ಈಸಿ ಮೆಥಡು, ತುಂಬಾ ಈಸಿಯಾಗಿರುತ್ತೆ. ಈ ಕವರ್ ಎಣ್ಣೆ ಕವರ್ ಇಲ್ಲ ಅಂತಂದ್ರು ಒಬ್ಬಟ್ಟು ತೊಟ್ಟ ಕವರ್ ಇರುತ್ತಲ್ಲ, ಅದನ್ನು ಸಹ ಯೂಸ್ ಮಾಡ್ಕೋಬಹುದು. ಇವಾಗ ಚೆನ್ನಾಗಿ ಈ ರೀತಿ ಕೈಯಲ್ಲೇ ಉಂಡೆ ತೊಡ್ಕೊಂಡ್ರೆ ಮುದ್ದೆ ರೆಡಿ ಆಗೋಗುತ್ತೆ. ಈ ತರ ಮಾಡಿದ್ರೆ ತುಂಬಾ ಈಸಿಯಾಗಿ ಮಾಡ್ಬೋದು. ಅದು ಬಾಣ್ಲಿಲೂ ಚೆನ್ನಾಗಿ ಬೇಯಿಸೋ ಅಂಥದ್ದು ಇರೋದಿಲ್ಲ, ಕೈಯಲ್ಲಿ ಸುಡ್ಕೊಂಡು ಮಾಡೋ ಅಂಥದ್ದು ಇರೋದಿಲ್ಲ. ತುಂಬಾ ಸುಲಭವಾಗಿ ಮಾಡುವಂಥ ಮುದ್ದೆ ಈ ತರ ಮೆಥಡು. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ನೋಡಿದ್ರೇನೆ ಗೊತ್ತಾಗುತ್ತೆ. ಕೊನೆವರೆಗೂ ಚೆನ್ನಾಗೆ ನೋಡ್ಕೊಂಡ್ಬಿಟ್ರೆ ನೀವು ಮುದ್ದೆ ಯಾವತ್ತೂ ಕೆಡೋ ಥರ ಮಾಡೋದೇ ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ನಿಮಗೆ ನೀರು ಇಟ್ಟು ಅಳತೆ ಮೇಲೆ ಹಾಕೋದಿಕ್ ಬರೋದಿಲ್ಲ ಅಂತಂದ್ರೂ ನಿಮಗೆ ಅಂದಾಜ್ ಮೇಲೆ ಆ ನೀರು ಹಾಕೊಳ್ಳಿ, ಆಮೇಲೆ ಅದ್ರ ತಕ್ಕನಾಗೆ ಹಿಟ್ಟು ಹಾಕೊಂಡ್ರೆ ಆಗುತ್ತೆ. ತುಂಬಾ ಚೆನ್ನಾಗಿರುವಂಥ ಮುದ್ದೆನ ನೀವು ಕೂಡ ರೆಡಿ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.